Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಿಎಂ ಆಪ್ತರಿಗೆ ಸತೀಶ್ ಜಾರಕಿಹೊಳಿ ಡಿನ್ನರ್. 15ಕ್ಕೂ ಹೆಚ್ಚು ಶಾಸಕರು, ಸಚಿವರು ಔತಣಕೂಟದಲ್ಲಿ ಭಾಗಿ. ಬೆಳಗಾವಿಯಲ್ಲೂ ಗರಿಗೆದರಿದ ಬಣ ರಾಜಕೀಯ. ಇಂದು ಸಿಎಂ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆ. ಉತ್ತರ ಕರ್ನಾಟಕ ಭಾಗಕ್ಕೆ ಬಂಪರ್ ಸಾಧ್ಯತೆ. 3,000 ಕೋಟಿ ರೂಪಾಯಿ ವಿಶೇಷ ಪ್ಯಾಕೇಜ್ ಘೋಷಣೆ ಸಂಭವ. ಬೆಳಗಾವಿ ಅಧಿವೇಶನ ಒಂದು ದಿನಕ್ಕೆ ವಿಸ್ತರಣೆ. ಡಿಸೆಂಬರ್ 19ಕ್ಕೆ ಮುಗಿಯಬೇಕಿದ್ದ ಸದನ ಡಿಸೆಂಬರ್ 20ಕ್ಕೆ ವಿಸ್ತರಣೆ. ಪ್ರತಿಪಕ್ಷಗಳ ಒತ್ತಡಕ್ಕೆ ಮಣಿದ ಸರ್ಕಾರ. ನರೇಗಾದಿಂದ ಗಾಂಧಿ ಹೆಸರು ಕೈಬಿಟ್ಟಿದ್ದಕ್ಕೆ ಖಂಡನೆ. ಎನ್ಡಿಎ ಮೈತ್ರಿಯಲ್ಲಿ ಮೂಡಿದ್ಯಾ ಬಿರುಕು? ಬಿಜೆಪಿ ನಿರ್ಧಾರದ ಬಗ್ಗೆ ಟಿಡಿಪಿ ಅಸಮಾಧಾನ.